ನನಗೆ ಆಘಾತ ಆಯಿತು. ಯಾಕಂದರೆ ನಾವು ಆ ಸ್ವಾಮಿಯ ಒಂದು ಪ್ರಸಾದ, ನಮ್ಮ ಒಂದು ಹಿಂದೂ ಧರ್ಮದ ಒಂದು ಆಚಾರ ವಿಚಾರ, ಸಂಸ್ಕೃತಿ ಸಂಸ್ಕಾರವನ್ನು ನಂಬಿಕೆಯಿಂದ ನಾವು ಪೂಜಿಸುವಂಥ ಒಂದು ಧರ್ಮ ನಮ್ಮದು. ಆ ದೇವರನ್ನು ಭಾಳಷ್ಟು ಭಕ್ತಾದಿಗಳು ಹಚ್ಕೊಂಡಿರತಕ್ಕಂಥದ್ದು. ಅದರಲ್ಲಿ ಹೋಗಿ ಈ ಥರ ಒಂದು ಅವ್ಯವಹಾರ ನಡೀತಾ ಇದೆ, ಈ ಥರ ಆಗ್ತಾ ಇದೆ ಅನ್ನೋದು ಕೂಡ ನನ್ನ ಕೈಲಿ ನಂಬಕ್ಕಾಗಲಿಲ್ಲ. ಯಾಕೆಂದರೆ ಟಿ ಟಿ ಡಿ ಬೋರ್ಡ್ ಅಂದರೆ ಒಂದು ಕ್ವಾಲಿಟಿ ಚೆಕ್ ಮಾಡುವಂಥ ಕ್ವಾಲಿಟಿ ಕಂಟ್ರೋಲ್ ಅಂತಲೇ ಒಂದು ಟೀಮ್ ಇರುತ್ತೆ, ಒಂದು ಕಮಿಟಿ ಇರುತ್ತೆ, ಅವು ಕೂಡ ಇದನ್ನು ನೋಡುತ್ತೆ. ಅದರಲ್ಲಿ ಆಂಧ್ರ ಸರ್ಕಾರ ಮತ್ತು ಟಿ ಟಿ ಡಿ ಬೋರ್ಡು ಜೊತೆಗೆ ಈ ಕ್ವಾಲಿಟಿ ಕಂಟ್ರೋಲ್ ಕಮಿಟಿ ಎಲ್ಲರೂ ಕೂಡ ಪರಿಶೀಲನೆ ಮಾಡಿ ಆಮೇಲೆ ಇದು ಹೊರಗಡೆ ಬರತಕ್ಕಂಥದ್ದು. ಬಟ್ ಇದನ್ನು ಕೂಡ ಒಂದು ಉನ್ನತ ಮಟ್ಟದ ತನಿಖೆಯನ್ನು ಮಾಡಿ ಸತ್ಯಾಂಶ ಏನು, ವಾಸ್ತವಾಂಶ ಏನು ಅಂತೇಳಿ ಈ ದೇವಸ್ಥಾನದಲ್ಲಿ ಈ ತಿರುಪತಿ ತಿಮ್ಮಪ್ಪನ ಭಕ್ತಾದಿಗಳಿಗೆ ಅವರು ಏನು ವಾಸ್ತವಾಂಶ ಆಗಿದೆ ಅನ್ನೋ ತಿಳಿಸುವಂಥ ಕೆಲಸವನ್ನು ಸರ್ಕಾರ ಮತ್ತು ಟಿ ಟಿ ಡಿ ಬೋರ್ಡು ಸರಿಯಾದ ರೀತಿಯಲ್ಲಿ ತನಿಖೆ ಪ್ರಯತ್ನ ಮಾಡಿ ಆ ಒಂದು ಕೆ ಎಮ್ ಎಫ್ ಇಂದ ಟೆಂಡರ್ ಪ್ರಕ್ರಿಯೆಯಲ್ಲಿ ನಮ್ಮ ರಾಜ್ಯಕ್ಕೆ ನಂದಿನಿ ತುಪ್ಪವನ್ನು ಸರಬರಾಜು ಮಾಡೋದರಲ್ಲಿ ಯಶಸ್ವಿ ಆಗಿದೆ ಅಂತೇಳಿ ನಾನು ಖುಷಿನೂ ಇದೆ. ಆದರೆ ಒಂದು ಮಾತನ್ನು ಹೇಳ್ತಾರೆ ಮಾನ್ಯ ಆಂಧ್ರದ ಮುಖ್ಯಮಂತ್ರಿಗಳಾದಂಥ ಚಂದ್ರಬಾಬು ನಾಯ್ಡು ಅವರು. ಅವರು ಯಾವಾಗ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿ ತತ್ಕ್ಷಣ ಶ್ರೀನಿವಾಸನ ಸ್ವಾಮಿಯ ದರ್ಶನ ಮಾಡಲಿಕ್ಕೆ ತಿರುಮಲೆಗೆ ಹೋಗ್ತಾರೆ. ಅಲ್ಲಿ ಸ್ವಾಮಿ ದರ್ಶನ ಮಾಡಿ ಹೊರಗಡೆ ಬರ್ತಾ ಇದ್ದಂಗೆ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಇಲ್ಲಿ ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ಸಾಕಷ್ಟು ಅವ್ಯವಹಾರಗಳು ನಡೀತಾ ಇದೆ, ಸಾಕಷ್ಟು ಗಲೀಜಾಗಿದೆ, ಎಲ್ಲವನ್ನು ಶುದ್ಧೀಕರಣ ಮಾಡುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದನೇ ಒಂದು ಶಪಥ ಮಾಡಿ ಹೊರಗಡೆ ಬಂದ ತಕ್ಷಣ ಒಬ್ಬ ಖಡಕ್ ಆಫೀಸರ್, I A S ಆಫೀಸರ್ನ ಅಧಿಕಾರಿಯನ್ನು ಅಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಗಿ ಕೆಲಸ ಮಾಡಲಿಕ್ಕೆ ಅವರು ಅನುಮೋದನೆ ಕೊಡ್ತಾರೆ. ಶ್ಯಾಮರಾವ್ ಅಂಥೇಳಿ I A S ಅಧಿಕಾರಿ, ತುಂಬ ಚೆನ್ನಾಗಿ. ಪ್ರಿಯವಾದಂಥ ಪ್ರಸಾದ ಅಂದರೆ ಅದು ತಿರುಪತಿ ಲಾಡು. ಆ ಲಾಡು ಪ್ರಸಾದ ಸ್ವೀಕಾರ ಮಾಡಬೇಕು ಅಂತೇಳಿನ ಭಾಳ ಜನ ಕಾತರದಿಂದ ಕಾಯ್ತಾ ಇರ್ತಾರೆ. ಭಾಳ ಜನ ತಿರುಪತಿಯಲ್ಲಿ ತಿಮ್ಮಪ್ಪನ ದರ್ಶನನೇ ಸಿಗದೇ ಇರೋರು ಕೂಡ ಅಟ್ಲೀಸ್ಟ್ ನನಗೆ ತಿರುಪತಿ ಲಾಡು ಪ್ರಸಾದ ಸಿಕ್ಕಿದ್ರೆ ಸಾಕು ಅಂತ ಹೇಳಿ ಖುಷಿ ಪಡುವಂಥವರು ಭಾಳ ಜನ ಇದ್ದಾರೆ. ಕೋಟ್ಯಾಂತರ ಜನರ ಭಕ್ತಾದಿಗಳನ್ನು ಹೊಂದಿರತಕ್ಕಂಥ ಆ ಶ್ರೀಮಂತ ದೇವರು ಶ್ರೀನಿವಾಸ ಸ್ವಾಮಿಯ ಆ ಪ್ರಸಾದ ಇವತ್ತು ಈ ಥರ ಒಂದು ಪ್ರಾಣಿಗಳ ಕೊಬ್ಬಿನಿಂದ ಕಲಬೆರಕೆ ಆಗಿದೆ ಅಂತೇಳಿ ಚಂದ್ರಬಾಬು ನಾಯ್ಡು ಅವರ ಆರೋಪವನ್ನು ನಾನು ಗಮನಿಸ್ತಾ ಇದ್ದೆ. ಬಹುಶಃ ಇದಕ್ಕೆಲ್ಲ ಕಾರಣ ಅನ್ಯ ಧರ್ಮದವರಿಗೆ ಈ ಒಂದು ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಿರೋದೇ ಒಂದು ದೊಡ್ಡ ದೋಷ ಆಗ್ತಾ ಇದೆ ಅಂಥೇಳಿ ನಾನು ಭಾವಿಸ್ತಾ ಇದ್ದೀನಿ. ಏಕೆಂದರೆ ನಾವು ಹಿಂದೂಗಳಾಗಿ ನಮ್ಮ ತಿರುಪತಿ ಆ ದೇವಸ್ಥಾನಕ್ಕೆ ಟಿ ಟಿ ಡಿ ಬೋರ್ಡಿಂದ ಎಲ್ಲ ವ್ಯವಸ್ಥೆ ಕೂಡ ನಡೀತದೆ. ಈ ಒಂದು ಟೆಂಡರ್ ಪ್ರಕ್ರಿಯೆಯಲ್ಲಿ ಎಂದಿನಂತೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಆ ನಂದಿನಿ ತುಪ್ಪ ಏನಿದೆ ಕೆ ಎಮ್ ಎಫ್ ಇಂದ ಏನು ಸರಬರಾಜಾಗುತ್ತೆ, ಅದು ಕಳೆದ ಒಂದು ಮೂರು ವರ್ಷಗಳಿಂದ ನನ್ನ ಪ್ರಕಾರ ಆ ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ನಮಗೆ ಅವಕಾಶವನ್ನು ಟಿ ಟಿ ಡಿ ಅವರು ನಮಗೆ ಮಾಡಿಕೊಟ್ಟಿಲ್ಲ. ಅದರಿಂದ ನಮ್ಮ ಕರ್ನಾಟಕ ರಾಜ್ಯದಿಂದ ಹೋಗುವಂಥ ತುಪ್ಪ ಅಲ್ಲಿ ಲಾಡು ತಯಾರಿ ಮಾಡುವಂಥ ಮಹತ್ವವಾದಂಥ ಒಂದು ಕಾರ್ಯ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.